ಪಾತ್ರ ಮಾಡಕ್ ಹೇಳಿದ್ರು ಹೌದು ಹೌದು ಕರೆ ನಿನಗ ಸೀರಿ ಉಡಿಸ್ತೇ ಯುಟ್ಯೂಬ್ ಚಾನಲ್ ದಾಗ ನೀ ಚೆಕ್ ಮಾಡ್ ನಿನಗ ಸೀರಿ ಉಡ್ಸ್ತ ನಾ ಅಂದಿದ್ರೆ ಇವತ್ತಿಗೆ ಹಾಳಾಗಿ ದುಡಿತ್ತು ಧರ್ಮ ನಿಮಗ್ ಬಿಟ್ಟು ನಾ ಮಾತಾಡ ಹೌದ ಯಾಕಂದ್ರ ಯಾಕಂದ್ರೆ ಆಗಲಿ ಮಾತಾಡೋಕೆ ಒಬ್ಬರು ಅಂದ್ರು ಅಮೋಕ್ಷದ ಮಠ ಮನೆಯವರು ಎಲ್ಲಾರು ಹಿಂಗೆ ಅಡ್ಡೇ ಮಾತಾಡ್ತಾರ ಹೌದ ನಿಮ್ ಊರ ತನ್ನ ನಾವು ಬಂದಿದೆ ಅಂದ್ರೆ ನಾವು ಅಡ್ಡ ಮಾತಾಡಲ್ಲ ನೀವು ಹೇಳ್ತೀರಿ ಹಂಗ ನಮ್ದೆಲ್ಲಿ ಎಟ್ ಕರ್ತವ್ಯ ಅದ ಐದು ಗಂಟೆ ತನಕ ಕರ್ತವ್ಯ ಅದ ಹೌದು ಐದು ನಿಮಿಷ ಬರೇ ನನಗೆ ಟೈಮಿಂಗ್ ಕೊಟ್ಟಿರಿ ಹೌದು ಆಯ್ತು ಬರೀ ಮೂರ್ ಮಿಂಟದಾಗ ಕೆಲಸ ಅದು ಹೌದು ಹೇಳ್ಬೇಡ್ರಿ ಈಗ ಇರ್ಲಿ ಸಮಾಧಾನ ಇಲ್ಲಿಲ್ಲ ವಿಷಯ ಒಮ್ಮ ಒಮ್ಮ ಮಾತು ಹೋಯ್ತಲ್ರಿ ಮಾತು ಹೊಳಿತಿಲ್ಲ ಬರ್ಲಿ ಐದು ಮಿಂಟ್ನಾಗೆ ಮಾಡೋದು ಕೆಲಸ ಐದೇ ಮಿಂಟದ ಕೆಲಸ ಹೌದು ಪರಶು ಮಾಸ್ತಾರ ನಿಮಗೊಂದು ಮಾತು ಕೇಳತ್ತೇಳ್ರಿಪಾ ನೀ ಸೊನ್ಯಾಳದ ಹನುಮಂತ್ರಿಗೆ ಒಡನ ಶಿಶ್ಮಗ ಹೌದು ಅಲ್ಲೋ ಹೌದು ನಾ ಮೊದಲು ಏನು ಮಾತಾಡಿದರು ಅದು ನಿನಗೆ ಪರಿಜ್ಞಾನ ಇರಬೇಕು ಹೌದು ಹೌದು ಏನು ಮಾತಾಡಿದ ಅನ್ನೋದು ಕೃಷ್ಣ ಪರಮಾತ್ಮ ನಂಗೆ ನಾ ಇಲ್ಲಿ ಪಾತ್ರ ಮಾಡೋದು ಅದ ಸತ್ಯಭಾಮ ಬಂದು ಹಿನ್ನ ಪಾತ್ರ ಮಾಡಕ್ಕೆಲ್ಲ ತಿಳಿಯದು ಹೌದು ಹೌದು ಕರೆ ನಿನಗೆ ಸೀರೆ ಉಡ್ಸ್ತೇಳಿ ಯೂಟ್ಯೂಬ್ ಚಾನಲ್ದಾಗ ನೀ ಚೆಕ್ ಮಾಡು ನಿನಗೆ ಸೀರೆ ಉಡ್ಸ್ತತ್ತೇಳಿ ನಾ ಅಂದಿದಂದ್ರೆ ಇವತ್ತಿಗೆ ನೀನು ಹಾಳಾಗಿ ದುಡಿತು ಮತ್ತು ನಾ ಇವ್ರು ತೆಲಿ ಬಿಟ್ಟವ ನೋಡು ನಾ ಏನ್ ಅಂತಿದಾರದು ನಿನಗೆ ಪರಿಜ್ಞಾನ ಬೇಕು ಹೌದಾ ಸತ್ಯಭಾಮ ಬ್ರಹ್ಮ ವೇದಿಕೆ ಮ್ಯಾಗ ಇನ್ನು ಬರಾಕ್ಯಳ ಇನ್ನು ಇನ್ನು ಕುಣ್ಯಾಕ್ಯದಳ ಪಾತ್ರ ಮಾಡ್ತಾಳ ಸತ್ಯಭಾಮ ಶಕ್ತಿ ಪೂಜೆಗೆ ಕುಂಡ್ರಾಕ್ಯದಾಳ ಹೌದಾ ಕೃಷ್ಣ ಪರಮಾತ್ಮ ಹೋಗಿ ಸತ್ಯಭಾಮನ ಕೊಳ್ಳಾಗ ಏನ ರತ್ನದ ಹಾರದ ಸಂಜೆ ಐದು ಆಗ್ರ ಒಳಗೆ ತಗೊಂಡು ಹೋಗ್ಲಿಕ್ಕೆ ನನ್ಗೆ ಅಳಿಗೆ ಪಿಂಟು ಮಾಸ್ತೀ ಕರಿಬೇಡತಿ ಈ ಯಾ ಏನ್ ನಿನ್ಗೆ ಉಡಿಸ್ ಉಡ್ಸ್ತಂದಿದ್ವು ಇದು ಎರಡರದಾಗ ನಿರ್ಣಯ ಆಗ್ಬೇಕು ನಿಮಗ ಶಿರಿ ಯಾಕೆ ಉಡ್ಸುದು ನಾವು ಅದಕ್ಕೆ ಒಂದು ಮಾತು ಅದಕ್ಕ ಒಂದ್ ಮಾತು ಸೊನಿಲ್ ಗೌಡ ಮಾಸ್ತರ್ ಮಾತ ಏನ್ರಿ ಮಾತಾ ಪಿಂಜರ್ದನ್ ಗಿಣಿಯಾಗಬೇಡ ಪಿಂಜರ್ದನ ಗಿಣಿ ಆಗಬೇಡ ಕಾಡಿನ ಕಾಜಿ ಆಗು ಅದಕ್ಕೆ ಬೆಲೆಯೋದ ಕರೆ ಪಿಂಜರದನ ಗಿಣಿ ಆಗಬೇಡ ಹೌದು ಹೌದು ಯಾಕೆ ಕೇಳುತ್ತ ಕೇಳು ಯಾಕ ಈಗ ಯಾರು ಊರಾಗ ಭವಿಷ್ಯ ಹೇಳ ಬರ್ತಾನಲ್ಲ ಹೌದು ಆ ಗಿಣಿಗೆ ಎಟ್ಟ ಕಲಿಸಿರ್ತಾನ ಅಟ್ಟೆ ಮಾತಾಡ್ತದ ಮತ್ತೊಂದು ಮಾತಾಡಂಗಿಲ್ಲ ಅದು ಹೌದು ಹಾಂಗ ನಿನಗ ಸೊನ್ಯಾಳ ಗೌಡ್ರಿ ಎಟ್ಟ ಕಲಿಸಿರ್ ಅಟ್ಟೆ ಮಾತಾಡ್ತಿ ಹೊರಗಿಂದ ಬರಂಗಿಲ್ಲ ನೀ ಪಿಂಜರ್ ಗಿಣಿ ಇದ್ದಿ ಹೌದು ಮಗಲಾಗ ಪಿಂಟು ಮಾಸ್ತರನ ನಾ ಮಾತು ಬಾಯಿ ಬಿಟ್ಟ ನೀನ್ ನಿಂದ್ರಂಗಿಲ್ಲ ಇಲ್ಲಿ ಸುಮ್ಮ ಇವತ್ತು ನನಗೆ ಈ ಕಮಿಟಿಯವ್ರ ಈ ಊರದ ವಾತಾವರಣ ಸ್ವಲ್ಪ ತಿಳಿದದೀಗ ಹೌದು ನಾ ಈ ಊರಾಗಿ ಊರನವ್ರಿಗೆ ನಾ ಕೊಟ್ಟಿ ಕೊಡಂಗಿಲ್ಲ ಹೌದು ಆ ಊರಾನವ್ರೆ ಅಲ್ಲಿ ಬೈಲೂರ್ದವ್ರೆ ಅಲ್ಲಿ ನನಗೆ ಐದು ಮಿಂಟ್ ಟೈಮ್ ಅದ್ರಾಗ ಈಗ ಎರಡು ಮಿಂಟ್ ಮುಗಿತ್ತು ಇನ್ನೊಂದು ಮಾತು ಹೌದು ಏನ್ ಹೇಳಿದ್ರು ಮಾತಾ ಇದು ಶೀಲ ಮತ ಅದು ಹಾಲು ಮತ ತಿಳಿ ನಮ್ಮ ಅಣ್ಣವ್ರು ಬಂದು ಅದು ಅನೌನ್ಸ್ ಮಾಡಿದ್ರು ಹೌದು ಶೀಲ ಮತ ಹಾಲು ಮತ ಏನಕ್ಕೆ ಮೇಳ ಹತ್ತವ್ರಿ ಅದು ನಮ್ಗೆ ಆ ಗೋಜಿಗೆ ಎರಡು ಹಾಲು ಮತ್ತದೇವ ಹೌದು ಅಮಿಶದ ಮುತ್ತೆ ಮಹಳಿಂಗರಾಯ್ ಬ್ಯಾರೇ ಅಲ್ಲ ಹಾಲು ಮತ್ತ ಒಂದು ಅದ ಮುಂದೆ ಟೆಂಕಿ ಒಂದು ಅಂಶದ ಮುತ್ತಿನ ಮಠಮನಿ ಒಂದು ಮಹಾಳಿಂಗರಾಯಿ ಮುತ್ತಿನ ಹೌದು ನೀ ಏನಂದಿ ಏ ಎನಕ್ಕೆ ಮಂದಿ ಹಿಂಗ್ ಹೇಳ್ಕೊತ ಬಂದಾರ ಹೌದು ಆಯ್ತು ನಿನ್ನಂಗೆ ಹೋಗುನು ಹೌದು ನಾವು ಶೀಲು ಮತ್ತಿ ಇವತ್ತು ನಾವು ಅತ್ತೇವ್ ನಿಂದೇ ಮಾತಾ ಅಂದ್ರೆ ನೀ ಶೀಲ ಇಲ್ಲ ಅಂದಂಗ್ ಹೌದಾ ನಾವು ಶೀಲ ಅಪ್ಪ ಹೌದು ನೀವು ಶೀಲ ಇಲ್ಲ ನಿನ್ನ ಮಾತಿಗಾಗಿ ಬಿಡಿಸ್ಬೇಕು ಇಲ್ಲ ನೀ ನೀತ ಅಂತಂದ್ರ ನಿನ್ನ ಒಂದು ಪೋರಿ ನಮ್ಮ ಮನೆಯಾಗ ಒಂದು ಹುಡುಗ ಕೊಟ್ಟು ಲಗ್ನ ಮಾಡು ಅಂದ್ರ ಯಾರು ಹರಕತ್ತಿಲ್ಲ ಪಿಂಟು ಮಾಸ್ತರ್ಗೆ ತಾನ ಹೌದು ಹೌದು ಆಳ್ಗೀಗೆ ಜೀಪ್ ಈಗೇ ಬಿಡುನು ಜೀಪ ಎರಡು ಜವಾರಿ ಹೋರಿಕರ್ಗಳು ಬಿದ್ದವು ನನಗೆ ದೊಡ್ಡ ಮಗನ ಹೆಸರು ಮದಗೊಂಡದ ಎರಡನೇ ಮಗನ ಹೆಸರು ಶೀಲಿಸಿದ ನಿನ್ನ ಮಗಳು ನಮ್ಮ ಎರಡು ಮಕ್ಕಳ ಯಾರಿಗೆ ಕುಡಿತು ನೆಡತ ನೀವತ್ತಿಗೆ ಆಗಲಿ ನನಗೆ ಎರಡು ಗಂಡಸ ಮಕ್ಕಳೇ ಅವ ಪೋರ್ವಳಿ ಕುಡ್ತಿದ್ ಕರಿನಾ ಹೌದು ಏ ಪರಶು ಮಾಸ್ತರ ನೀ ಹಾಗಿಡತಪಲಾ ನಿ ಮುತ್ತೆ ಹೋಗ್ಯಾನ ಹೌದಾ ನರಟ್ಟಿ ನಾಗರೇಗೌಡ ತನ್ನ ಮಗಳು ಪದ್ಮಾದೇವಿ ನಮ್ಮ ನಮ್ಮ ಕೊಟ್ಟು ಲಗ್ನ ಮಾಡ್ಯಾನಿಡತಪಲಾ ಹೌದಾ

ಊರ ಗೌಡಿಕೆ ಬೆಳೆಯಾಳ ಶಬ್ದನ ಅಂತೆ ಆಯ್ತು ಬಬಲಾದಿ ಕೊಂತಾದೇವಿ ಭಾವನ ಗೌಡಿಕೆ ಭಾವಗ ಇರಲಿ ನಾವು ಸಣ್ಣವರು ನಮ್ಗೆ ಯಾಕತ್ತೇಳಿ ಆರತಿ ಒಯ್ಲಿಕ್ಕೆ ತಡ ಮಾಡ್ಯಾಳ ಇಕ್ಕಿಗೆ ಶ್ರಾಪ ಕೊಡ್ತೀರಿ ಅಂದ್ರೆ ನಿಮ್ಮಲ್ಲಿ ಧರ್ಮ ಏನ ಅಧರ್ಮತೆ ಕೇಳಿದಿ ಹೌದು ಹೌದು ಇಂತದೇ ಹುಡುಕತನ ಪರಸು ಮಾಸ್ತರ ಶನೆಯಾಗ ಎಟ್ಟ ಕಲಾ ಇದ್ರ ಎಲ್ಲರೂ ರಾತ್ರಿ ಡ್ಯೂಟಿಗೆ ಹಚ್ಚಿದ್ರೆ ಅಳಿಗೆ ಪಿಂಟು ಮಾಸ್ತಾರ ನಿಮ್ಮಂತವ್ರು ಕಲಾ ಹಗಲು ಡ್ಯೂಟಿಗೆ ಹಿಡೋನ್ ಕೈಯಾಗ ತಿಳ್ಕೋ ಮಾಸ್ತರ ಹೊಡಿ ಬಿಡಬೇಡ ಸಣ್ಣ ತಿರು ಕರೆ ನೀ ಮಾತು ನಾ ಮಾತಾಡ್ದ ತಿಳಿ ಹೌದು ಇವತ್ತು ಟಾಂಗ ಪಟ್ಟಿ ಗೋಡ ಪರಾರಾಗ್ತದ ಮತ್ತೆ ಹೌದು ಹೌದು ನೀ ಮಾತಾಡಿದಿರಿ ನೋಡು ಹೌದ ಹಂಗೆ ನಾ ಮಾತು ತಿಳಿ ಯಾ ಸೊನ್ಯಾಳ ಗೌಡ್ರು ಬರಲ್ಲ ಯಾ ಗೌಡ್ರು ಬರಲ್ಲ ನೀ ನೀ ಉತ್ನಾಳದಾಗೆ ಇರ್ತಿ ಮತ್ತು ಹೌದಾ ಇರ್ಲಿ ನನಗೆ ಎಟ್ಟು ಈ ಇದ್ರಾಗ ಒಂದು ಮಿಂಟ್ ಹೋಯ್ತು ಒಂದೇ ಮಿಂಟ್ ಉಳ್ದದ ಈಗ ಹೌದಾ ಹಾಂ ಅದರಾಗೆ ಉತ್ತರ ಕೊಡುದದ ಕೇಳ್ರಿ ಹೆಂಗ ಹ್ಯಾಂಗೆ ಬಿಳ್ಯಾಣ ಚಿತ್ತನ ಮಾಡದಿ ಕುಂತೇವ್ ಹೌದು ಗಂಡ ಹೇಳಿದ ಮಾತು ಪಾಲಿಸೋದು ಹೆಂಡತಿ ಆದ್ಯ ಕರ್ತವ್ಯ ಇರಬೇಕು ಏನು ಇರಬಾರದು ಪತಿ ಆತ್ಮೆ ಹೇಳ ಕೇಳಬೇಕು ಪತಿ ಆತ್ಮೆ ಯಾರ ನಿಜವಾದ ಮಡದಿ ಯಾರು ಅವರು ಪತಿಗೆ ತಕ್ಕಂತೆ ನಡೆದಂತ ಸತಿಯರು ಹೌದು ಹಿಂಗ ಮಹಾತ್ಮರು ಹೇಳ್ತಾರ ಹೌದು ಹೌದಿಲ್ಲ ಹೌದು ಚಿತ್ರ ಮಾಡದಿ ಕೊಂತು ಬಾಯಿಗೆ ಚಿತ್ರ ಆಜ್ಞೆ ಆಗಿತ್ತು ಅಗಶಾಗ ಆರ್ತಿ ತಗೊಂಡ ಬಾ ಅಂತ ಹೇಳಿ ಹೌದು ಭೂತಾಳ ಚಿಂತೆ ಹಚ್ಚುಟ್ಟು ಕರೆ ಐತಿ ಹೌದು ಮಾ ಭೂತಾಳ ಚಿಂತೆ ಹೇಳಿದ ನಿಮ್ಮಂತೆ ಊರ ಗೌಡಿಕೆ ಆಗಿದೆವಾ ಬಿಳಿಯಾಣ ಶಿದ್ಧ ಮುತ್ತೆ ನಿನಗ ತಗೊಂಡ ಬಾ ಅಂತ ಹೇಳಿ ಹೌದು ಕೊಂತೆ ಒಯ್ಗೆ ಯಾರು ಕಾರಬಾರ ಮಾಡಂದಿರು ಯಾಕೆ ಆರ್ತಿ ಒಯ್ಲಿಕ್ಕೆ ತಡ ಮಾಡಿದಿ ತಡ ಮಾಡಿದಳು ಹೌದು ಆರ್ತಿ ಒಯ್ಲಿಕ್ಕೆ ತಡ ಗಂಡನ ಮಾತ ಹೆಂಡತಿ ಕೇಳೋದು ಆರ್ತಿ ಕರ್ತವ್ಯ ಅದು ಏನ ಇಲ್ಲ ಹೌದು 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 ಧರ್ಮರ ವಾಕ್ಯದ ಶತ್ತರ ಒಮ್ಮ ಬಾಯಿಲಿ ಹೋಯ್ತಂದ್ರೆ ಹೊಳ್ಳಿತ್ತು ಹಂಗಿಲ್ಲ ಹೌದಾ ಬಿಳಿಯಾಣ ಶಿತಿಗೆ ಅವಮಾನ ಇತ್ತು ಯಾಳಿಗೆ ಕೊಂತ್ಯವ ಅರ್ತಿ ತರಬೇಕಾಗಿತ್ತು ಆ ಯಾಳಿಗೆ ತಂದಿಲ್ಲ ಅವಾಗ ಕೊಂತ್ಯವ ಆರ್ತಿ ಅಲ್ಲೇ ಇಡು ಇವತ್ತಿಗೆ ಧರ್ಮದ ಮನೆಯಂದು ಅನ್ನದ ಋಣ ಕಡಿತು ಹೋಗಿ ನಿನ್ನ ತವರು ಮನೆಗೆ ತಿಳಿ ಧಿಕ್ಕಾರ ಮಾಡ ಇದ್ರಾಗ ಏನದ ಹೌದೌದು ಇದು ಪ್ರಶ್ನೆ ನಿಂದು ಇಂಥದ ಪ್ರಶ್ನೆ ಆ ನಿಂದು ಹೌದಾ ತಲೆ ಝನಗಾರ ಬೇಕು ಕೃಷ್ಣ ಪರಮಾತ್ಮನ ಸುದರ್ಶನ ಚಕ್ರ ಹಾಂಗ ಕುರುಕ್ಷೇತ್ರದಾಗ ಮಾಯದಿಂದ ತಿರುಗತಿತ್ತು ಹಾಂಗ ಪ್ರಶ್ನೆ ತಿರುಗಿರಬೇಕು ಹೌದು ಬಂದು ಹಿಂಗತ್ತ ಹೌದಾ ಮಾಸ್ತರ ಬಹಳ ಹೆಚ್ಚಲೆ ಮಾತಾಡೋ ಹೌದು ಅದಕ್ಕೆ ದೈವದವ್ರು ಎಷ್ಟು ಟೈಮ್ ಕೊಟ್ರಿ ಟೈಮ್ ಮುಗಿತ್ತು ನಾಲ್ಕು ನುಡಿ ಚಾಲ ಹಾಡುದ ಅವ್ರಿಗೆ ಕುಡುದದು ಪ್ರಶ್ನೆ ಕೇಳಬೇಕಾಗಿದ್ ಕರೆ ನನ್ ಟೈಮ್ ಹೌದು ವಿಷಯ ಕಟ್ಟ ನೋಡ್ರಿ ನೀವು ಹತ್ತು ಸಾರಿ ಕೇಳಂದ್ರೆ ನಾ ಕೇಳವಲ್ಲ ಮೊದಲು ಮಾತಾಡ್ರಿ ಏನು ಮಾತಿನ ತಕ್ಕ ನಡಿಬೇಕು ಕಮಿಟಿಯವ್ರು ಅದು ಐದೇ ಮಿಂಟ ಟೈಮ ನೀವು ಪರಸು ಮಾಸ್ತರ್ಗೆ ಒಂದು ತಾಸು ಕೊಡ್ರಿ ನಂದು ಏನು ಅಭಿಪ್ರಾಯ ಇಲ್ಲ ಅದು ನನಗೆ ಐದು ಮಿನಿಟ್ ಟೈಮ್ ಕೊಟ್ಟುದ ಕರೆಯೋ ಏನಿಲ್ಲೋ ಹೌದು ನನ್ನ ಐದು ಮಿಟ ಟೈಮ್ ಆಗ್ಯದ ನಾಲ್ಕು ನೋಡಿ ಸತ್ಯ ಸುಂದರ ಸಾಲು ಹಾರ್ತ ಪರ್ಶು ಮಾಸ್ತರ್ ಏನು ಪ್ರಶ್ನೆ ಕೇಳ್ತಾನೆ ಕೇಳಿ ಮತ್ತೆ ಐದು ಮಿಟ್ದಾಗ ಹೇಳ್ತವು ಶಾಂತ ರೀತಿಯಿಂದ ಅನುಭವ ಪದ ಕುಂತ ಕೇಳ್ಬೇಕಳ್ಕಳ್ವಿ ನಾನು ಮಾಮೂಲ್ಯ